ಮ್ಯಾಥ್ಸಲ್ಲಿ ಫುಲ್ ಸ್ಕೋರ್ ಮಾಡಲಿಕ್ಕೆ ಇರುವಂತಹ the better way ಅಂತ ಹೇಳಿದ್ರೆ write, write, write and learn. Okay, that is only the secrets. ನೀವು ಬೇಕಾದರೆ ಇಂಟೆಲಿಜೆನ್ಸನ್ನು ಅಬ್ಸರ್ವ್ ಮಾಡಿ ನೋಡಿ, that is the secret. ಎಕ್ಸಾಂಪಲ್ಲೇ ಈ ಪ್ರಾಬ್ಲಮ್ ನೀವು ಮಾಡಿರ್ತೀರ, ವರ್ಕೌಟ್ ಮಾಡಿದ್ದೀರ, ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ವರ್ಕೌಟ್ ಮಾಡಿದ್ರು ನೀವು ಸರಿಯಾಗಿ ಒಂದು 5 ಟೈಮ್ಸ್ ಪ್ರಾಕ್ಟೀಸ್ ಮಾಡಿಲ್ಲ ಅಂದರೆ ನೀವು ಎಲ್ಲೆಲ್ಲೋ ಸ್ಟೆಪ್ಸನ್ನು ಬಿಡ್ತೀರ. 3 ಮಾರ್ಕ್ಸ್ ಸ್ಕೋರಿಂಗ್ ಕ್ವಶನ್ ಮಕ್ಕಳೇ ಇದು. ತುಂಬ ಇಂಟೆಲಿಜೆನ್ಸ್ ಮಾಡುವಂತಹ ತಪ್ಪಾಗಿರೋದ್ರಿಂದ ಇದನ್ನು ಪುನಃ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. Workout this one at least 5 times.
ಮಕ್ಕಳೇ, prove that √5 is an irrational number ಅಂತ ಕ್ವಶನ್ ಇರುತ್ತೆ. ಆಗ ನಾವು ಎಸ್ಯೂಮ್ ಮಾಡ್ಕೊಳ್ಬೇಕಾಗಿದ್ದು √5 is a rational number ಅಂತ. ರ್ಯಾಷನಲ್ ನಂಬರ್ ಅಂತ ಹೇಳಿದ್ರೆ ಗೊತ್ತು ನಿಮ್ಗೆ ಯಾವ ರೀತಿ ಇರುತ್ತೆ, ಪಿ ಬೈ ಕ್ಯೂ ಫಾರ್ಮಲ್ಲಿ ಇರ್ತದೆ. √5 equal to p by q ಅಂತ ಬರೆಯೋದು. ಯಾಕೆ ನಮ್ಗೆ ಗೊತ್ತು ರ್ಯಾಷನಲ್ ನಂಬರ್ ಯಾವಾಗಲೂ ಪಿ ಬೈ ಕ್ಯೂ ಫಾರ್ಮಲ್ಲಿ ಇರ್ತದೆ. ಇಲ್ಲಿ ನಾವು ತಗೊಳ್ಬೇಕಾಗಿದ್ದು p and q are co primes ಅಂತ ತಗೋಬೇಕು, where q is not equal to 0. Co primes ಅಂತ ಹೇಳಿದ ತಕ್ಷಣ ಮೀನಿಂಗ್ ಏನು ಅಂತ ಹೇಳಿದ್ರೆ it has only one factor. ಆ ನಂಬರ್ ಪ್ರೈಮ್ ನಂಬರ್ ಅಂತ ಹೇಳಿದ್ರೆ ಗೊತ್ತು, ಪ್ರೈಮ್ ನಂಬರ್ ಅಂತ ಹೇಳಿದ್ರೆ ಒಂದು ಮತ್ತೆ ಅದೇ ನಂಬರ್ ಮಾತ್ರ ಅದರದ್ದು ಫ್ಯಾಕ್ಟರ್ಸ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ 2, 2ದು ಫ್ಯಾಕ್ಟರ್ 1 ಮತ್ತೆ 2. ಅದೇ ಕೋ ಪ್ರೈಮ್ ನಂಬರ್ಸ್ ಅಂತಂದ್ರೆ 2 and 3 are co prime numbers. ಅದ್ರದ್ದು HCF ಎಷ್ಟಾಗುತ್ತೆ? 1 ಆಗುತ್ತೆ. ಒನ್ ವರ್ಡ್ ಆನ್ಸರ್ ಇದು ಕೇಳ್ಬೋದು. ಕೋ ಪ್ರೈಮ್ ನಂಬರ್ಸ್ ಯಾವ್ದಾದ್ರು ಎರಡು ಕೊಟ್ಬಿಟ್ಟು 2 and 3 2 and 3 ಅಂತ ಕೊಟ್ಬಿಟ್ಟು ಅದ್ರದ್ದು HCF ಎಷ್ಟು ಅಂತ ಕೇಳಿದಾಗ ಆನ್ಸರ್ 1. ಇಲ್ಲಿ ಒನ್ ವರ್ಡ್ ಆನ್ಸರ್ ಚಾನ್ಸಸ್ ಇದೆ. ಸ್ಕ್ವೇರಿಂಗ್ ಬೋತ್ ಸೈಡ್, ಈಗ ಏನ್ ಮಾಡಬೇಕು? ಸ್ಕ್ವೇರಿಂಗ್ ಬೋತ್ ಸೈಡ್ ಮಾಡಿದಾಗ √5 whole square equal to p square by q square. ಕೆಳಗೇನು square ಹಾಕ್ಬೇಕು, ಇಲ್ಲಿ numerator, both the numerator and denominator ಮಾಡಬೇಕು. ಇಲ್ಲಿ ಸ್ಕ್ವೇರ್ ಮಾಡಿದಾಗ √5 ಹೋಲ್ ಸ್ಕ್ವೇರ್ ಅಂದಾಗ ಈ ಸ್ಕ್ವೇರ್ ಮತ್ತೆ ರೂಟ್ ಕ್ಯಾನ್ಸಲ್ ಆಗಿ you will get only 5. Q into 5, 5 q square equal to will get p square. ನಾವೀಗ ನೆಕ್ಸ್ಟ್ 5 ಡಿವೈಡ್ಸ್, ಯಾಕೆಂತಂದ್ರೆ 5 ಕ್ಯೂ ಸ್ಕ್ವೇರ್ ಅಂತ ಹೇಳಿದ್ರೆ ನಾನೇನಾದ್ರೂ 5 ಕ್ಯೂ ಸ್ಕ್ವೇರ್ ನಿಮಗೆ ಆಲ್ಜಿಬ್ರದಲ್ಲಿ ಕಲ್ತಿದ್ರೆ 5 q square equal to p square ಅಂತ ಹೇಳಿದ್ರೆ q square is nothing but p square by 5 ಅಲ್ವಾ ಮಕ್ಕಳೇ, ಅಲ್ವಾ? ಆಗ ನಾನು ಇದನ್ನೇ ನಾನು ಏನ್ ಬರಿತೀನಿ, ಸ್ಟೇಟ್ಮೆಂಟ್ ಅಲ್ಲಿ ಬರಿತೀನಿ. ಏನಂತ? 5 ಡಿವೈಡ್ಸ್ ಪಿ ಸ್ಕ್ವೇರ್ ಅಂತ ಬರಿತೀನಿ. ಓಕೆನಾ? 5, ಈ 5 ಇಲ್ಲಿ ಹಾಕಿದ್ರೆ, ಕೆಳಗೆ ಹಾಕಿದ್ರೆ it divides p square. Then 5, therefore 5 divides p. P square ನ ಡಿವೈಡ್ ಮಾಡಿದ್ರೆ ಪಿ ಅನ್ನು ಡಿವೈಡ್ ಮಾಡುತ್ತೆ ಅಂತ. ಈಗ ನಾವು ತಗೊಳ್ಬೇಕಾಗಿದ್ದು p equal to 5m. ನೋಡಿ ಮಕ್ಕಳೇ, 5m ಅಂತಾನೆ ತಗೋಬೇಕು ಅಂತಿಲ್ಲ. ಈ ಎಂ ಬದಲಿಗೆ ನೀವು ಸಿ ಬೇಕಾದ್ರೂ ತಗೋಬಹುದು. You can take K also, whatever, ಯಾವುದೇ ನಿಮ್ಮ ಲೆಟರ್ ನಿಮಗೆ ನಿಮ್ಮ ಇನಿಷಿಯಲ್ ನಿಮಗೆ ಇಷ್ಟ ಆದ್ರೆ ಆ ಲೆಟರ್ನು ಒಂದನ್ನು ತಗೊಳ್ಬೋದು. ಓಕೆ, ಈಗ p equal to 5m ಅಂತ, ಇದು 2 ಅಂತ ತಗೊಂಡ್ರೆ, ಇದು ಫಸ್ಟ್ ಈಕ್ವೇಶನ್ ನಂಬರ್ 1 ಅಂತ ತಗೊಂಡ್ರೆ, ಈ ಪಿ ಇದ್ದ ಪ್ಲೇಸ್ ಅಲ್ಲಿ you have to put 5m. Okay, ಈ ಪಿ ಇದ್ದಲ್ಲಿ ಪಿ ಅಂದ್ರೆ we have taken 5m, so will write here p place ಅಲ್ಲಿ 5m whole square ಅಂತ ಬರೆಯೋಣ. 5m whole square ಅಂತಂದ್ರೆ 5 5 25. So 5 q square is equal to we will get 25m square.
ನೆಕ್ಸ್ಟ್ ಅದೇ ಥರ 5 q square by 25 ಅಂತ ಹಾಕಿದ್ರೆ ಎಮ್ ಸ್ಕ್ವಯರ್ ಸಿಗ್ತದೆ. 5 ones 5 fives, so 5 divides ಅಲ್ವಾ q square, 5 divides q. 5 is a common factor. ಇಲ್ಲಿ ಏನು ರಿಪೀಟ್, ಇಲ್ಲಿ ಏನು ಬರ್ದಿದ್ದೀರ ಮಕ್ಕಳೇ, ಇಲ್ಲಿ ಪಿ ಸ್ಕ್ವಯರ್ನ ಡಿವೈಡ್ ಮಾಡ್ತಿದ್ರೆ, ಇಲ್ಲಿ ಕ್ಯೂ ಸ್ಕ್ವಯರ್ ಹೇಗೆ ಅಂತ ಇರೋದನ್ನ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಇಲ್ಲಿ ದಿವಸ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. So 5 is a common factor of p and q ಅಂತ ಆಯಿತು. ಬಟ್ ನಾವೇನಂತ ತಗೊಂಡಿದ್ದೀವಿ, ನಾವು ಅಸ್ಯೂಮ್ ಮಾಡ್ಕೊಂಡಿದ್ದೀವಿ p and q are coprimes. Coprimes ಅಂತ ಹೇಳಿದ್ರೆ ಅದ್ರದ್ದು ಫ್ಯಾಕ್ಟರ್ ಒನ್ ಅಲ್ವಾ, HCF 1. But ಇಲ್ಲಿ ನನಗೆ 5, ಎರಡನ್ನು 5 ಸಹ ಡಿವೈಡ್ ಮಾಡ್ತದೆ ಅಂತ ಬಂತು. So this contradicts our assumption. Assumption ನಾವು ಏನು ಎಸಂಪ್ಷನ್ ಮಾಡ್ಕೊಂಡಿದ್ವೋ ಅದಕ್ಕೆ ಉಲ್ಟಾ ಆಯ್ತಲ್ವಾ. So our assumption is wrong. √5 is an irrational number ಅಂತ ಬರ್ತಾರೆ ಇತ್ತು ಮಕ್ಕಳೇ. ಇದೇ ಥರದ ಪ್ರಾಬ್ಲಮ್ ರೂಟ್ 3ಗೆ, √2, √7, √8 ಇದಕ್ಕೆ ಬರುತ್ತೆ. √4 ಬರಲ್ಲ. ಯಾಕೆ ಹೇಳಿ ಮಕ್ಕಳೇ? √4, square root of 4 is 2. ಅದಕ್ಕೆ √4 ಇದಕ್ಕೆ ಇದನ್ನು ನಾವು ಪ್ರೂವ್ ಮಾಡಲ್ಲ, ಇಷ್ಟನ್ನು ಪ್ರೂವ್ ಮಾಡ್ತೀವಿ. ಓಕೆ, ಇಷ್ಟು ಪ್ರಾಬ್ಲಮ್ಸ್ ಬರುತ್ತೆ. ಈಗ ಇಲ್ಲಿ ಈ ರೀತಿ √3 ಅಂತ ಕೊಟ್ಟರೆ ಈ ಪ್ಲೇಸಲ್ಲಿ √3 ಹೋಲ್ ಸ್ಕ್ವೇರ್ ಬರೀತೀರಾ. ಇಲ್ಲಿ ಎಷ್ಟಾಗುತ್ತೆ? 3 q square equal to p square ಆಗುತ್ತೆ. ಆಮೇಲೆ ಇಲ್ಲಿ ಏನು ಬರೀತೀರಾ? 3 divides p square, 3 divides p ಅಂತ ಬರೀತೀರಾ. ಇಲ್ಲಿ ಪಿ ಈಕ್ವಲ್ ಟು ಏನಂತ ಬರೀತೀರಾ? 5 ಎಮ್ ಬದಲಿಗೆ 3 ಎಮ್ ಅಂತ ಬರೀತೀರಾ. ಆಗ ಸಬ್ಸ್ಟಿಟ್ಯೂಟ್ ಇದನ್ನ ಇಲ್ಲಿಗೆ ಮಾಡಿದಾಗ ನಿಮಗೆ ಏನಾಗುತ್ತೆ? 3 ಎಮ್ ಹೋಲ್ ಸ್ಕ್ವೇರ್ ಆಗುತ್ತೆ. ಆಗ ಅಲ್ಲಿ 9 ಎಮ್ ಸ್ಕ್ವೇರ್ ಆಗುತ್ತೆ. ಆಗ 9 ಈಗ ಡಿವೈಡ್ ಮಾಡಿದಾಗ ನಿಮಗೆ 3 ಬರುತ್ತೆ, ಇಲ್ಲಿ 9 ಬರುತ್ತೆ, ಇಲ್ಲಿ 3 ಇರುತ್ತಲ್ವಾ, 3 ತ್ರೀಸ್ ಆಗುತ್ತೆ. ಆಗ 3 ಡಿವೈಡ್ಸ್ ಪಿ ಸ್ಕ್ವೇರ್ ಅಂತ. ಅಷ್ಟೇ ವ್ಯತ್ಯಾಸ. 2 ಇದ್ದಾಗ ಅದೇ ಥರ 2 ಚೇಂಜ್ ಆಗುತ್ತೆ, 7 ಇದ್ದಾಗನೂ ಅಷ್ಟೇ ಸೇಮ್ ಇದೇ ಥರ, ಏನು ಚೇಂಜ್ ಇಲ್ಲ. But this is for 3 marks, very very important problem. If they ask this one, ನೀವು 3 ಮಾರ್ಕ್ಸ್ ಈಸಿಯಾಗಿ ಸ್ಕೋರ್ ಮಾಡೋದು. Practice makes man perfect ಮಕ್ಕಳೇ. ನಿಮ್ಗೆ ಇದನ್ನು ನೋಡುವಾಗ ಇಲ್ಲಿ ಸ್ವಲ್ಪ ಇದಾಗುತ್ತೆ, ನೀವೇನು ಮಾಡ್ತೀರಾ ಅಂತ ಇಷ್ಟು ಬರೀತೀರಾ. ಯಾಕೆ ಅಂತ ಹೇಳಿದ್ರೆ ನೆಕ್ಸ್ಟ್ ಒಂದು 2 plus √3 is an irrational number ಅಂತ ಕಲ್ತಿದ್ದೀರಲ್ವಾ, ಅದನ್ನು ಇದನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ. ಅದು ಎರಡು ಸ್ಟೆಪ್ ಬರೀತೀರಷ್ಟೇ ನೀವು. Let us assume root ಇದನ್ನು ಇದೆ ಎಲ್ಲದಕ್ಕೂ same, √5 is a rational number ಅಥವಾ 3 plus √5 is a rational number ಅಂತ ಬರೀತೀರಲ್ಲ, ಅದೆಲ್ಲದಕ್ಕೂ ಸೇಮ್. ಇದು ಅಷ್ಟೇ, 3 √5 equal to p by q ಅಂತ ಬರೀತೀರಾ. ಅಲ್ಲಿ
ಬಿಲಾಂಗ್ಸ್ ಟು ಝೆಡ್ ಅಂತ ಬರೆದ್ಬಿಟ್ಟು q is
q is not equal to 0. ಇಲ್ಲಿ ನಾವು ಕೋ ಪ್ರೈಮ್, ಯಾಕಂದ್ರೆ ನಮಗೆ ಎಸಂಪ್ಷನ್ ಮಾಡಿದ ಇಲ್ಲಿ ಇದನ್ನೇ ನಾವು ಪ್ರೂವ್ ಮಾಡ್ಲಿಕ್ಕೆ ಹೋಗ್ತಾ ಇರೋದು, ಇದ್ರ ಥ್ರೂ ನಾವು ಮಾಡ್ಲಿಕ್ಕೆ ಹೋಗ್ತಾ ಇರೋದು. So here we are taking it as p and q are coprimes ಅಂತ ತಗೊಳ್ತೀವಿ. ಓಕೆನಾ? ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಮಾಡಿ, ವರ್ಕೌಟ್ ಮಾಡಿ, ವರ್ಕೌಟ್ ಮಾಡಿ. ಟೆಸ್ಟಲ್ಲಿ ಈಗ ನೆಕ್ಸ್ಟ್ ಯೂನಿಟ್ ಟೆಸ್ಟ್ ಇರುತ್ತೆ, ಖಂಡಿತ ಇದರಲ್ಲಿ ಒಂದು ಕ್ವಶನ್ ಇದ್ದೇ ಇರುತ್ತೆ. ಫುಲ್ ಮಾರ್ಕ್ಸ್, 3ಗೆ 3 ಮಾರ್ಕ್ಸ್ ತೆಗಿಬೋದು. ಪ್ರಾಕ್ಟೀಸ್ ಮಾಡಿ.